ಸಿನಿಮಾವನ್ನ ನಿಗದಿತ ಸಮಯಕ್ಕೆ ಪೂರ್ಣಗೊಳಿಸಿಲ್ಲ ಮತ್ತೆ ಹೆಚ್ಚುವರಿಯಾಗಿ ಹಣವನ್ನ ಕೇಳ್ತಾ ಇದೆಯಾ, ಇದೇ ವಿಚಾರಕ್ಕೆ ಗಲಾಟೆಯನ್ನ ಮಾಡಿಕೊಂಡು ಬೆಂಗಳೂರಿನ ಚಂದ್ರ ಲೇಔಟ್ನ ಬಸವೇಶ್ವರ ಬಡಾವಣೆಯ ಆಫೀಸ್ ಕಮ್ ಮನೆ ಒಂದರಲ್ಲಿ ನಟ ತಾಂಡವೇಶ್ವರ ಅನ್ನೋ ಒಬ್ಬ ವ್ಯಕ್ತಿ ನಿರ್ಮಾಪಕ ಮತ್ತೆ ನಿರ್ದೇಶಕ ಎಲ್ಲರನ್ನೂ ಸಹಿತ ಭೇಟಿ ಮಾಡಲಿಕ್ಕೆ ಬಂದಂತ ಸಂದರ್ಭದಲ್ಲಿ ನಿರ್ದೇಶಕ Bharath ಎಂಬುವನ ಮೇಲೆ ಗುಂಡು ಹಾರಿಸಿರುವಂತ ಕೆಲಸ ಬೆಂಗಳೂರಿನ ಚಂದ್ರ ಲೇಔಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ನಾನೀಗ ಆ ಒಂದು ಸ್ಥಳದಲ್ಲಿದ್ದೀನಿ. ನಿನ್ನೆ ಸಂಜೆ ಸುಮಾರು ಏಳುವರೆ ಎಂಟು ಗಂಟೆ ಸುಮಾರಿಗೆ ಈ ಒಂದು ಸ್ಥಳಕ್ಕೆ Thandavram ಮತ್ತೆ ನಿರ್ಮಾಪಕ ಕುಮಾರಸ್ವಾಮಿ ಮತ್ತೆ ನಿರ್ದೇಶಕ Bharath ಎಲ್ಲರೂ ಕೂಡ ಈ ಒಂದು ಸ್ಥಳದಲ್ಲಿ ಇರ್ತಾರೆ, ಈ ಒಂದು ಮನೆಯ ಒಳಭಾಗದಲ್ಲಿರ್ತಾರೆ. ಇದ್ಕೊಂಡು ಸಿನಿಮಾ ದೇವನಾಂ ಪ್ರಿಯ ಅಂತ ಹೇಳಿ ಒಂದು ಸಿನಿಮಾವನ್ನ ಇವರು ಏನ್ ಮಾಡ್ತಿರ್ತಾರೆ, ಕಳೆದ ಎರಡು ವರ್ಷಗಳಿಂದ ಸಿನಿಮಾ ಶೂಟಿಂಗ್ ಅನ್ನ ಮಾಡ್ತಿರ್ತಾರೆ. ಆದ್ರೆ ಸಿನಿಮಾ ಕಂಪ್ಲೀಟ್ ಆಗಿರೋದಿಲ್ಲ. ಮತ್ತೆ ಸುಮಾರು ಆರು ಲಕ್ಷವನ್ನ ನಟನೆ ಕೊಟ್ಟಿರ್ತಾನೆ. ಅದಾದ್ಮೇಲೆ ಪ್ರೊಡ್ಯೂಸರ್ ಕುಮಾರಸ್ವಾಮಿ ಅವರು ಸಿನಿಮಾಗೆ ಎಂಟ್ರಿ ಆದಂತ ಸಂದರ್ಭದಲ್ಲಿ ಸುಮಾರು ಎರಡು ಕೋಟಿಗೂ ಹೆಚ್ಚು ಹಣವನ್ನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರ್ತಾರೆ. ಆದ್ರೂ ಸಹಿತ ಸಿನಿಮಾ ಕಂಪ್ಲೀಟ್ ಆಗಿಲ್ಲ ಅನ್ನೋ ವಿಚಾರಕ್ಕೆ ಸಾಕಷ್ಟು ಬಾರಿ ಇವರು ಮೂವರ ನಡುವೆ ಒಂದಷ್ಟು ಮಾತುಕತೆಗಳು ನಡೆದಿರ್ತವೆ. ಅದರ ಮುಂದುವರೆದ ಭಾಗವಾಗಿ ನಿನ್ನೆ ಒಂದು ಮಾತುಕತೆಯನ್ನ ಮಾಡ್ಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಮನೆಯ ಒಳಭಾಗದಲ್ಲಿ ಹಾಲ್ನಲ್ಲಿ ಕೂತು ಮಾತಾಡ್ತಿದ್ದಂಥ ಸಂದರ್ಭದಲ್ಲಿ ಮಾತಿಗೆ ಮಾತು ಶುರುವಾಗಿ ಜಗಳ ಆಗುತ್ತೆ. ಈ ಒಂದು ಗಲಾಟೆಯಲ್ಲಿ ನಟ ತಾಂಡವೇಶ್ವರ ಅಲಿಯಾಸ್ Thandavram ಏನಿದ್ದಾನೆ, ಈತ ಆತನ ಕಾರಿನಲ್ಲಿದ್ದಂಥ ಒಂದು ಲೈಸೆನ್ಸ್ಡ್ ಸಿಂಗಲ್ ಬ್ಯಾರಲ್ ವೆಪನ್ ಅನ್ನ ತೆಗೆದುಕೊಂಡು ಬಂದು, ಲೋಡೆಡ್ ಇದ್ದಂಥ ವೆಪನ್ ತೆಗೆದುಕೊಂಡು ಬಂದು ಮನೆಯ ಒಳಭಾಗದಲ್ಲಿ ಕೂತ್ಕೊಂಡು ಅಲ್ಲಿದ್ದಂಥ ಆ, ಒಂದಷ್ಟು ಗಲಾಟೆಗಳಾದ ನಂತರದಲ್ಲಿ ಆ ಕೋಪದಲ್ಲಿ ನಿರ್ದೇಶಕ Bharath ಕಡೆಗೆ ಗುರಿ ಮಾಡಿ ಫೈರ್ ಅನ್ನ ಮಾಡ್ತಾನೆ. ಆದ್ರೆ ಅದೃಷ್ಟವಶಾತ್ Bharathಗೆ ಗುಂಡು ಬೀಳೋದಿಲ್ಲ, ನೆಲಕ್ಕೆ ಬೀಳುತ್ತೆ ಮತ್ತೆ ಆರ್ ಸಿ ಸಿಗೆ ಆ ಗುಂಡು ತಾಗುತ್ತೆ. ಈಗ ಅಲ್ಲಿ ಕಾಣ್ತಿರುವಂತ ಮಾರ್ಕಿಂಗ್ ಅನ್ನ ಪೊಲೀಸರು ಮಾಡಿರುವಂತದ್ದು, ಅಲ್ಲಿ ಇದ್ದಂತ ಗುಂಡಿನ ಒಂದಷ್ಟು ಮಾದರಿಗಳನ್ನ ಪೊಲೀಸರು ಈಗಾಗಲೇ ವಶಕ್ಕೆ ಪಡ್ಕೊಂಡಿದ್ದಾರೆ. ಮತ್ತೆ ಆ ಒಂದು ವೆಪನ್ ಏನಿದೆ, ಆ ಲೈಸೆನ್ಸ್ಡ್ ವೆಪನ್ ಅನ್ನು ಸಹಿತ ವಶಕ್ಕೆ ಪಡ್ಕೊಂಡಿದ್ದಾರೆ. ನಿರ್ ನಟ ತಾಂಡವರಾಮನ್ನ ಈಗಾಗಲೇ ಚಂದ್ರ ಲೇಔಟ್ ಪೊಲೀಸರು ಬಂಧನವನ್ನು ಸಹಿತ ಮಾಡಿದ್ದಾರೆ. ನಿರ್ದೇಶಕ Bharath ನೀಡಿದಂತ ದೂರಿನ ಅನ್ವಯವಾಗಿ ಬಂಧನವನ್ನು ಮಾಡಿದ್ದಾರೆ. ಸುಮಾರು ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಈಗಾಗಲೇ ಹೆಚ್ಚುವರಿಯಾಗಿ ತಾನೇ ಕೊಟ್ಟಿದ್ದೀನಿ ಅನ್ನೋದನ್ನು ತಾಂಡವೇಶ್ವರ ಸಹಿತ ಪೊಲೀಸರ ಮುಂದೆ ಹೇಳ್ಕೊತಾ ಇದ್ದಾನೆ. ಮತ್ತೆ ಇಷ್ಟೆಲ್ಲ ಗಲಾಟೆ ನಿರ್ಮಾಪಕನಿಗೆ ಗೊತ್ತಿತ್ತು, ಆದರೂ ಸಹಿತ ನಾವೆಲ್ಲ ಸೆಟ್ರೇಟ್ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದು ವೆಪನ್ ತಂದು ಫೈರ್ ಮಾಡುವಂಥದ್ದು ಮತ್ತೆ ಕೊಲೆ ಯತ್ನ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿ ಸದ್ಯ ಈಗ ತಾಂಡವೇಶ್ವರ ಅಲಿಯಾಸ್ ತಾಂಡವನ ಮೇಲೆ ಆರೋಪ ಇದೆ. ಚಂದ್ರ ಲೇಔಟ್ ಪೊಲೀಸರ ಬಂಧನವನ್ನ ಮಾಡಿದ್ದಾರೆ. ಆರ್ಮ್ಸ್ ಆಕ್ಟ್ ಮತ್ತೆ ಕೊಲೆಗೆ ಯತ್ನ ಅಡಿಯಲ್ಲಿ ಪ್ರಕರಣವನ್ನ ದಾಖಲನ್ನು ದಾಖಲು ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಪ್ರಜ್ವಲ್, ಟಿವಿ ನೈನ್, ಬೆಂಗಳೂರು.